ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಗಿರೀಶ್ ಮಟ್ಟಣ್ಣವರ್. ನಾನಿಲ್ಲಿ ಕುತ್ಕೊಂಡಿದ್ದು ಜೈಲು ಅಲ್ಲ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ, ಕಳೆದ ಒಂದು ಹದಿನೈದು ದಿನದಿಂದ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್, ವಿಠ್ಠಲ್ ಗೌಡ್ರ ಅರೆಸ್ಟ್ ಸುದ್ದಿ ಕೇಳಿ ಕೇಳಿ, ಆನಂತರ ಈ ಸುದ್ದಿ ಬರಬೇಕಾದ್ರೆ ಎಷ್ಟೋ ಸಾರಿ ನಾನು ಬೆಳಗ್ಗೆ ಎಸ್ ಐ ಟಿ ಆಫೀಸಿಗೆ ಹೋಗಬೇಕಾದ್ರೆ ನಮ್ಮ ಜೊತೆಗಿರೋರು ವಿಡಿಯೋ ಆನ್ ಮಾಡಿದರೆ, ಯೂಟ್ಯೂಬು ನ್ಯೂಸ್ ಆನ್ ಮಾಡಿದರೆ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್ ಅಂತ ಬರ್ತಾ ಇತ್ತು. ಬಂಗ್ಲೆಗುಡ್ಡೆ ಬಗ್ಗೆ ಜಾಸ್ತಿ ಚರ್ಚೆ ನಡೀತಾ ಇದೆಯಲ್ಲ, ಹಿಂಗಾಗಿ ನಿಮ್ಗೆ ಗೊತ್ತಾಗುತ್ತೆ. ಇಷ್ಟು ದಿನ ಷಡ್ಯಂತ್ರ ಷಡ್ಯಂತ್ರ ಷಡ್ಯಂತ್ರ, ಸಂಚು ಸಂಚು ರೂಪಿಸ್ತಾ ಇದ್ದಾರೆ. ಅದು ಯಾರ ವಿರುದ್ಧ ಸಂಚು? ದೇವಸ್ಥಾನದ ವಿರುದ್ಧ ಸಂಚಂತೆ. ಪ್ರಭಾವಿಗಳ, ಯಾರು ತಮ್ಮನ್ನು ತಾವು ನಡೆದಾಡುವ ದೇವರು, ಮಾತನಾಡುವ ಮಂಜುನಾಥ ಅಂತ ತಾವೇ ಒಂದು ಬಿರುದನ್ನ ಪಡೆದುಕೊಂಡಿದ್ದಾರೆ, ಅವ್ರ ವಿರುದ್ಧ ನಾವು ಸಂಚು ಅಂತೆ. ಈ ಅಸ್ತ್ರ ಏನಿದೆ, ಈ ಷಡ್ಯಂತ್ರ ಅನ್ನುವ ಅಸ್ತ್ರ, ಈ ದೇವಸ್ಥಾನದ ವಿರುದ್ಧ ಸಂಚು ಅನ್ನುವ ಅಸ್ತ್ರ, ಸೌಜನ್ಯ ಹೋರಾಟ ಪ್ರಾರಂಭ ಆದಾಗಲೂ ಕೂಡ ಅದನ್ನ ಅವಾಗಷ್ಟೇ ಅಂದಿಲ್ಲ ಅದನ್ನ. ಅದಕ್ಕಿಂತ ಮುಂಚೆ ಪದ್ಮಲತಾ ಪ್ರಕರಣ, ಅದಕ್ಕಿಂತ ಮುಂಚೆ ವೇದವಲ್ಲಿ ಪ್ರಕರಣದ ಹೋರಾಟ ಇದ್ದಾಗ, ಆನಂತರ ಕಳೆದ ಎರಡು ವರ್ಷದಿಂದ ನಿರಂತರವಾಗಿ ನಾವು ಸೌಜನ್ಯ ಹೋರಾಟಗಾರರು ಅಕ್ರಮ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಹೋರಾಟ ಮಾಡಬೇಕಾದ್ರೂ ಕೂಡ ಇದೇ ಷಡ್ಯಂತ್ರ, ಷಡ್ಯಂತ್ರ, ಒಳಸಂಚು, ದೇವಸ್ಥಾನಕ್ಕೆ ಅಪಮಾನ, ತನಿಖೆ ಮಾಡಿ ನಮ್ಮನ್ನ, ಏನಾದ್ರೂ ನಾವು ಸಂಚು ಮಾಡ್ತಾ ಇದೀವಾ ಅಂತೇಳಿ ಮೊದಲು ನಮ್ಮಿಂದ ಶುರು ಆಗಲಿ ಅಂತ ನಾನು ಹೇಳ್ತಾ ಇದ್ದೆ. ಧರ್ಮಸ್ಥಳದ ಕೊಲೆಗಡುಕರ ವಿರುದ್ಧ, ಭೂ ಕಬಳಿಕೆ ಮಾಡುವರ ವಿರುದ್ಧ, ಅಕ್ರಮ ಮೀಟರ್ ಬಡ್ಡಿ ದಂಧೆಯ ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಅಥವಾ ಅವರನ್ನ ಪ್ರಶ್ನೆ ಮಾಡಬೇಕಾದ್ರೆ ಅವರು ಬಳಸ್ತಾ ಇದ್ದಿದ್ದೇನು? ದೇವಸ್ಥಾನದ, ಹಿಂದೂ ದೇವಸ್ಥಾನದ ವಿರುದ್ಧ ಸಂಚು. ಅವರು ಹಿಂದೂ ದೇವಸ್ಥಾನ ಅಂತ ಯಾವತ್ತಿಗೂ ಬರ್ಕೊಂಡಿಲ್ಲ ಅವರು. ಆನ್ ರೆಕಾರ್ಡ್ ಅವ್ರು ಬರ್ಕೊಂಡದು ಇದು ಜೈನ್ ಇನ್ಸ್ಟಿಟ್ಯೂಟ್. ಸುಪ್ರೀಂ ಕೋರ್ಟಿಗೆ ಬರೆದುಕೊಟ್ಟಿದ್ದು it's a Jain institute ಮತ್ತು ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕು ಇಲ್ಲ ಅನ್ನೋದನ್ನೇ ಬರೆದು ಕೊಟ್ಟಂತವರು. ಅವರ ಮೇಲೆ ಅಪಪ್ರಚಾರ ಬಂದ, ಅಂದ್ರೆ ಏನೋ ಆರೋಪಗಳು ಬಂದಾಗ ಅಪಪ್ರಚಾರ, ಹಿಂದೂ ದೇವಸ್ಥಾನಕ್ಕೆ ಅಪಪ್ರಚಾರ. ಎಸ್ ಐ ಟಿ ಅವರು ತಕ್ಷಣ ಹೇಳಕ್ಕಾಗಲ್ಲ. ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ರಾಜ್ಯ ಸರ್ಕಾರಕ್ಕೆ, ದಯವಿಟ್ಟು ಅದನ್ನ ಹೇಳಿ ಏನಾದ್ರೂ ಸಂಚಿದೆ. ಯಾಕೆಂದ್ರೆ ಹದಿನೈದು ದಿನವರೆಗೆ ಕಂಟಿನ್ಯೂಸ್ ಆಗಿ ತನಿಖೆ ಮಾಡಿದ್ರಲ್ಲ, ಏನಾದ್ರೂ ಸಿಕ್ತಾ? ಸರ್ಕಾರಕ್ಕೆ, ಗೃಹ ಸಚಿವಾಲಯಕ್ಕೆ ಒಂದು ವರದಿಯನ್ನ ಕೊಟ್ಟ ಮೇಲೆ ದಯವಿಟ್ಟು ಅದನ್ನ ಸರ್ಕಾರ ಹೇಳಲೇಬೇಕು, ಸಾರ್ವಜನಿಕರ ಗಮನಕ್ಕೆ ತಗೋ ತಂದು ಬರಲೇಬೇಕು. ನಾವು ಈಗ ಹೇಳ್ಬಹುದು, ಆದ್ರೆ ನಾವು ಹೇಳಿದ್ದನ್ನ ನೀವು ಹೆಂಗ್ ನಂಬ್ತೀರಿ ಹೇಳಿ ಅಲ್ವಾ? ನಾವು ನಾವೇ ಬೆನ್ನಿಗೆ ಚಪ್ಪರಿಸ್ಕೊಳಕ್ ಹೋಗಲ್ಲ, ಚಬಾಷ್ ಅಂತ ಹೇಳ್ಕೊಳಕ್ ಆಗಲ್ಲ. ನಾವು ಅದನ್ನ ನಂಬಕ್ಕೂದಕ್ಕೂ ಆಗಲ್ಲ. ಅಧಿಕೃತವಾಗಿ ಅಧಿಕೃತವಾಗಿ ಸರ್ಕಾರವೇ ಅದನ್ನು ಹೇಳಬೇಕು ಅಂತ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಇದು ನಮ್ಮ ಅಭಿಪ್ರಾಯ. ಸಂಜೆ ಡಿ ಕೆ ಶಿವಕುಮಾರ್ ಹೇಳ್ತಾರೆ ಬುರುಡೆ ಗ್ಯಾಂಗು, ಬುರುಡೆ ಗ್ಯಾಂಗು. ಈ ಬುರುಡೆ ಗ್ಯಾಂಗ್ ಅನ್ನೋರಿಗೆ ಒಂದು ಮಾತು ಹೇಳ್ತೇನೆ. ನಾ ಪ್ರಾರಂಭದಲ್ಲಿ ಏನ್ ಹೇಳಿದೆ ಅಂದ್ರೆ, ಇದು ಪಿತೃಪಕ್ಷ. ನಮ್ಮ ಹಿರಿಯರಿಗೆ, ಅನೇಕ ಹಿರಿಯರಿಗೆ ಆ ಬುರುಡೆ ಅಂದ್ರೆ ಏನು? ಪಾಪ ನೋವುಂಡು ಜೀವನ ಕಳೆದುಕೊಂಡಂತಹ ಆತ್ಮಗಳು. ಆ ನಂತರ ಬಂಗ್ಲೆಗುಡ್ಡೆಯಲ್ಲಿ ವಿಠಲ್ ಗೌಡರು ಗಮನಕ್ಕೆ ಬಂದು, ಆ ನಂತರ ಅದು ಎಸ್ ಐ ಟಿ ಗಮನಕ್ಕೆ ಬಂದಿದ್ದು ಯಾವಾಗ? ಇದೇ ಪಿತೃಪಕ್ಷದಲ್ಲಿ ಮೊನ್ನೆ. ಅಂದ್ರೆ ಏನಿದರ ಅರ್ಥ? ಪ್ರಕೃತಿ ಒಂದು ಸಂದೇಶವನ್ನ ಕೊಟ್ಟಿದೆ. ಆ ನೊಂದಂತಹ ಆತ್ಮಗಳು ಪಿತೃಪಕ್ಷದಲ್ಲಿಯೇ ಒಂದು ಸಂದೇಶವನ್ನ ಕೊಟ್ಟಿವೆ. ಏನು ಅಂತ ಹೇಳಿದ್ರೆ, ನಮಗೂ ನ್ಯಾಯ ಕೊಡಿಸಿ. ಇದು ನಿಜವಾದ ಪಿತೃಪಕ್ಷ. ಇದನ್ನ ಯಾರು ಬುರುಡೆ ಗ್ಯಾಂಗ್ ಅಂದ್ರೆ ಆರ್ ಅಶೋಕ್ ಅವರು, ಡಿ ಕೆ ಶಿವಕುಮಾರ್ ಅವರು, ಇನ್ನು ಅನೇಕ ಟ್ರೋಲ್ ಪೇಜ್ಗಳಲ್ಲಿ ಕೆಟ್ಟ ಕೆಟ್ಟದಾಗಿ ಬೈದ್ರಲ್ಲ, ದಯವಿಟ್ಟು ಆ ನೊಂದಂತಹ ಆತ್ಮಗಳಿಗೆ ನೀವು ಇನ್ಸಲ್ಟ್ ಮಾಡ್ತಾ ಇದ್ದೀರಿ. ನಮಗ್ ಮಾಡ್ತಾ ಇದ್ದೀರಿ ಗೊತ್ತಿದೆ, ನಾವು ಸಹಿಸ್ಕೋತೀವಿ, ಆದರೆ ನೊಂದಂತಹ ಆತ್ಮಗಳಿಗೆ ಇನ್ಸಲ್ಟ್ ಮಾಡಬೇಡಿ. ಮೊನ್ನೆ ಒಂದು ಟಿವಿ ಚಾನೆಲ್, ಬಹುಶಃ ಆರ್ ಕನ್ನಡದಲ್ಲಿ ಆರ್ ಅಶೋಕ್ ಅವರು ಹೇಳ್ತಾ ಇದ್ರು, ಹಸಿ ಹಸಿ ಸುಳ್ಳುಗಳನ್ನು ಹೇಳಿದ್ದಾರೆ ಆರ್ ಅಶೋಕ್ ಅವರು. ವಿರೋಧ ಪಕ್ಷದ ನಾಯಕರು ಸನ್ಮಾನ್ಯ ಏನು ಸುಳ್ಳು ಹೇಳ್ತಾರೆ ಅಂತ ಹೇಳಿದ್ರೆ, ಅದೇ ಸಂಚು. ಸಂಚು ಇದರಲ್ಲಿ ಅತ್ಯಾಚಾರಿಗಳನ್ನ ಉಳಿಸಿಕೊಳ್ಳುವಂತ ಸಂಚು ಯಾವುದು? ಮೊದಲನೇದಾಗಿ ಆ ಆರ್ ಕನ್ನಡ ಚಾನೆಲ್ನಲ್ಲಿ ತುಂಬಾ ಚೆನ್ನಾಗಿ ಆ ಆಂಕರ್ ಪ್ರಶ್ನೆ ಮಾಡ್ತಾರೆ. ಪ್ರಶ್ನೆ ಮಾಡಿದಾಗ ಸ್ವತಃ ವೀರೇಂದ್ರ ಹೆಗ್ಗಡೆ ಅವರೇ ನಿಮಗೆ ಕಾಲ್ ಮಾಡಿದ್ರಂತೆ, ಹೌದಾ ಅಂತ ಕೇಳಿದ್, ನೋ ನೆವರ್ ಅಂತ ಹೇಳ್ತಾರೆ. ತಾನು ಮಾತನಾಡುವ ಮಂಜುನಾಥ ಅಂತ ಕರೆಸಿಕೊಳ್ಳುವಂತಹ ವ್ಯಕ್ತಿ ಎರಡ್ ಸಾವಿರದ ಹದಿಮೂರರಲ್ಲಿ ಹೇಳ್ತಾರೆ, ನೋಡಿ, ಸೌಜನ್ಯ ಪ್ರಕರಣ ನಡೆದಾಗ ತಕ್ಷಣವೇ ಗೃಹ ಸಚಿವರಿಗೆ ನಾನು ಫೋನ್ ಮಾಡಿದ್ದೆ, ಫೋನ್ ಮಾಡಿ ನಾನೇ ಅವರಿಗೆ ತಿಳಿಸಿದ್ದೆ, ಇದನ್ನ ಸರಿಯಾಗಿ ತನಿಖೆ ಮಾಡಬೇಕು ಅಂತ ನಾನೇ ಹೇಳಿದ್ದೆ ಅಂತ ಅವ್ರು ಹೇಳ್ತಾರೆ. ಆದರೆ ಆರ್ ಅಶೋಕ್ ಅವರು ಮೊನ್ನೆ ಆರ್ ಕನ್ನಡ ಚಾನೆಲ್ನಲ್ಲಿ ನೋ ನೆವರ್, ನನಗೆ ಕಾಲೇ ಮಾಡಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಆರೋಪ ಇದ್ದಿದ್ದು ಆ ಮಗು ಮೇಲೆ ಇಷ್ಟೇ ಅಲ್ಲ, ಮಗುವಿನ ಅಣ್ಣ ಮೇಲೆ ಅಣ್ಣನ ಮೇಲೇನೂ ಇದೆ, ಆ ಮಗುವಿನ ಅಪ್ಪನ ಮೇಲೇನೂ ಇದೆ, ಅವರ ದೊಡ್ಡಪ್ಪ ಏನು ಬಡ್ಡಿ ಪೂಜ್ಯರು ಅಂತ ಖ್ಯಾತಿ ಎತ್ತಿದ್ದಾರೆ ಅವ್ರ ಮೇಲೂ ಇದೆ. ಎಲ್ಲರೂ ಸೇರೆ ಸೌಜನ್ಯಾಳ ಅತ್ಯಾಚಾರದಲ್ಲಿ ಅವರೆಲ್ಲರೂ ಕೂಡ ಒಂದಿಲ್ಲ ಒಂದು ರೀತಿಯಲ್ಲಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿದೆ ಸ್ವಾಮಿ. ಅವರನ್ನ ರಕ್ಷಣೆ ಮಾಡುವುದಿದೆಯಲ್ಲ ಆರ್ ಅಶೋಕ್ ಅಂತ ವಿರೋಧ ಪಕ್ಷದ ನಾಯಕರು, ಅದು ಸಂಚು ನುಡಿತಾ ಇರೋದು. ನಾನು ಮಾತನಾಡುವ ಮಂಜುನಾಥ ಅನ್ನುವಂತ ವ್ಯಕ್ತಿ, ಆ ಮಂಜುನಾಥ ರೀ ನಮ್ಮ ದೇವರು, ನಮ್ಮ ದೇವರನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರಲ್ರಿ ಅವರು. ನಮ್ಮ ಹಿಂದೂಗಳಿಗೆ ಮತ್ತು ಮಂಜುನಾಥನನ್ನ ನಂಬದವರಿಗೆ ದ್ರೋಹ ಅಲ್ವಾ? ಸಮೀರ್ ಮಾತಾಡಿದ್ದು ಸಾರ್ವಜನಿಕರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಂಗಳೂರಿನ ಜಿಲ್ಲಾ ಎಸ್ ಪಿ ಅವರು, ಧರ್ಮಸ್ಥಳದ police station S H O, Belthangady circle inspector ಸಾರ್ವಜನಿಕರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ ಅಂತೇಳಿ ಸಮೀರ್ ಮೇಲೆ ಸೋಮೋಟೋ ಮಾಡ್ಕೊಂಡ್ರಲ್ಲ, ಯಾಕೆ ಈ ಪ್ರಭಾವಿ ವ್ಯಕ್ತಿಯ ಮೇಲೆ ಸುಳ್ಳು ಹೇಳಿದಂತಹ ಗೃಹ ಸಚಿವರನ್ನೇ ನಾನು ಮಾತಾಡಿದೆ ಅಂತ ಸುಳ್ಳು ಹೇಳಿದಂತಹ ವ್ಯಕ್ತಿಯ ಮೇಲೆ ಯಾಕೆ ಸುಮೋಟೋ ಕೇಸಿಲ್ಲ? ಇತ್ತೀಚೆಗೆ ನೋಡಿದೇವಲ್ಲ, ಯಾವನೋ ಕುಡುಕ ಸುಮಂತ್ ಅಂತ ಹೇಳಿ ನನ್ನ ಆಡಿಯೋ ಕೇಳಿದೆ ಒಂದು ಒಂದಿಷ್ಟು ಆ ನಾಲ್ಕು ಜನ ಯೂಟ್ಯೂಬರ್ನ ಕೊಂದು ಹಾಕ್ಬೇಕಂತೆ. ಇದು ಗೊತ್ತಿರುವುದೇ ನಮಗೆ, ಅದನ್ನ ಅವನು ರಿವೀಲ್ ಮಾಡಿದಾನೆ, ಇದು ನಮಗೆಲ್ಲ ಗೊತ್ತಿದೆ. ಅಲ್ಲಿ ಗಲಾಟೆ ಮಾಡಬೇಕು, ಹೊಡೆದಾಟ ಆಗಬೇಕು, ನಮ್ಮನ್ನು ಪ್ರವೋಕ್ ಮಾಡಬೇಕು, ನಾವು ಒಂದು ಮಹೇಶ್ ಶೆಟ್ಟರು ಹುಡುಗರು ಕೂಡ ಹೊಡಿಬೇಕು, ರಕ್ತಪಾತ ಆಗಬೇಕು, ಎಸ್ ಐ ಟಿ ನಿಲ್ಬೇಕು. ಇದು ಒಳಸಂಚು, ಇದರ ತನಿಖೆ ಆಗಬೇಕು, ಆಗಲೇಬೇಕು. ಬುರುಡೆ ಗ್ಯಾಂಗ್ ಅಂತ ಹೇಳಿದ್ರು ನಾವು ಅನ್ಸ್ಕೊಂಡ್ವಿ ಅನ್ಸ್ಕೊಂಡ್ವಿ ಯಾಕಂತ ಹೇಳಿದ್ರೆ ನಮಗಾಗ್ತಾ ಇರುವಂತಹ ಅಪಮಾನ ಅವಳಿಗೆ ಏನಾಗಿದೆಯಲ್ಲ, ಆನಂತರ ಅನೇಕ ಜನರಿಗೆ ಅತ್ಯಾಚಾರ ಆಗಿ ಕೊಲೆಯಾಗಿ ಸತ್ತು ಹೋಗಿದಾರಲ್ಲ, ಅವ್ರಿಗೆ ಆದಂತಹ ನೋವು ಅವಮಾನದ ಮುಂದೆ ನಮ್ಮದು ಏನೂ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾವು ಸುಮ್ಮನೆ ಇದ್ದಿದ್ದೀವಿ. ಆ ಚಿನ್ನಯ್ಯನ ಸ್ವಂತ ಒಡ ಹುಟ್ಟಿದ ಅಕ್ಕನೇ ನನಗೆ ಫೋನ್ ಮಾಡಿ, ಸರ್ ನನಗೆ ರಾಕೇಶ್ ಶೆಟ್ಟಿ ಫೋನ್ ಮಾಡಿದ್ದ, ಹೆದರಿಕೆ ಹಾಕ್ತಾ ಇದ್ದಾನೆ, ಅಥವಾ ಇನ್ನೇನಾದ್ರೂ ಬೇಕಾ, ಎರಡೂ ಕೇಳಿದಾನೆ, ಏನಾದ್ರೂ ಬೇಕಾ ಸರ್, ನನ್ನ ಮಣ್ಣನಿಗೆ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬಾರ್ದು. ಯಾಕಮ್ಮ ಮಾಡಬಾರ್ದು? ಇಲ್ಲ ಸರ್, ಅವನಿಗೆ ಎಲ್ಲಾ ಗೊತ್ತಿದೆ. ನಮ್ಮ ತಮ್ಮ ತಮ್ಮನಿಗೆ ಅಣ್ಣ ಅಲ್ಲ, ಅವನಿಗೆ ತಮ್ಮ ಆಗಬೇಕು ಚಿನ್ನಯ್ಯ, ಅವಳಿಗೆ ನನ್ನ ತಮ್ಮನಿಗೆ ಎಲ್ಲಾ ಪ್ರತಿಯೊಂದು ಗೊತ್ತಿದೆ, ಅವನನ್ನ ಅರೆಸ್ಟ್ ಮಾಡಿದರೆ ವಾಪಸ್ ಬರಲ್ಲ ಸರ್, ದಯವಿಟ್ಟು ಅವನ್ನ ಏನೋ ಹ್ಯಾಂಡ್ ಓವರ್ ಮಾಡಬೇಕು ಹೋಗಬೇಡಿ ಎಸ್ ಐ ಟಿ ಅವ್ರಿಗೆ ನಾನು ಕೇಳ್ಕೊತೀನಿ, ಅವನಿಗೆ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡಬಾರ್ದು. ಅವ್ರ ತನಿಖೆ ಹಾಕಿಲ್ಲ. ಆಗ್ಬೇಕೋ ಬೇಡ? ನಾವೆಲ್ಲ ಅನ್ಸ್ಕೊಂಡು ಅನ್ಸ್ಕೊಂಡು ನ್ಯಾಯ ಸಿಗುತ್ತೆ ನ್ಯಾಯ ಸಿಗುತ್ತೆ, ಸುಮ್ಮನೆ ಇದ್ದೀವಿ. ಆರ್ ಅಶೋಕ್ ಅವ್ರು ಇನ್ನೊಂದು ಹೇಳ್ತಾರೆ, ಹಸಿ ಹಸಿ ಸುಳ್ಳು. ಆರ್ ಅಶೋಕು, ಮೂರು ಅಶೋಕು ಅವ್ರು ಆರ್ ಅಶೋಕ್ ಅವ್ರು ಹೇಳ್ತಾರೆ, ನನಗನ್ಸಿದ ಮಟ್ಟಿಗೆ ಆರ್ ಅಶೋಕ್ ಅವ್ರಿಗೆ ರಾತ್ರಿ ಶಾಲೆ ಕಳಿಸ್ಬೇಕು, ಅವ್ರು ಓದಾಕ್ ಬರಕ್ ಬರಲ್ಲ ಅಂತ ಕಾಣ. ಅಶೋಕ್ ಅವರು ಮೊನ್ನೆ ಆರ್ ಕನ್ನಡ ಚಾನೆಲ್ ನಲ್ಲಿ ಏನಂತ ಹೇಳಿದ್ರೆ, ಇಲ್ಲಿದೆ, ಯಾವುದೇ ಅಂದ್ರೆ ಸಾಕ್ಷಿ ಆಧಾರದ ಕೊರತೆಯಿಂದ ಸಂತೋಷ್ ರಾವ್ ರಿಲೀಸ್ ಆದಂತೆ, ಸಾಕ್ಷಿ ಆಧಾರಗಳ ಕೊರತೆಯಿಂದ. ಆರ್ ಅಶೋಕ್ ಅವರೇ ಸ್ವಲ್ಪ ದಯವಿಟ್ಟು ಹೋಮ್ವರ್ಕ್ ಮಾಡ್ಕೊಂಡು ಬನ್ನಿ. ಯಾವ್ದಾದ್ರು ಟಿವಿ ಚಾನೆಲ್ಗೆ ಹೋಗ್ಬೇಕಾದ್ರೆ, ಅಧಿವೇಶನಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೋಬೇಕಂದ್ರೆ, ಯಾಕಂದ್ರೆ ನೀವು ಬಹಳ ದೊಡ್ಡ ಪದವಿಯಲ್ಲಿದ್ದೀರಿ. ಇದು order copy in the court of the additional city civil and session judge ಪೋಕ್ಸೋ ಕೇಸಲ್ಲಿ ಕೋರ್ಟಲ್ಲಿ ಆದಂತಹ ಆದೇಶ ಪ್ರತಿ ಇದು. ಆರ್ ಅಶೋಕ್ ಅವರಿಗೆ ಇದನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ.